ಮಾಡಿದ್ವಿ. ಈಗ ಹಮ್ಮಿಕೊಳ್ಳಲಾಯ್ತು. ಇದರಿಂದ ಹೆಚ್ಚಾಗಿ ನಮಗೇನಾಯ್ತು, ಆ ಒಂದು ಹುಡುಗಿ ಒಂದು ಪ್ರೋತ್ಸಾಹ ಸಿಗಲಿ ನಮ್ಮ ವರ್ತಕ ಸಂಘದ ಜೊತೆಗೆ ನಮ್ಮ APMC ಕಾರ್ಯದರ್ಶಿಗಳಾಗಿರ್ತಕ್ಕಂಥ ತಿಮ್ಮಪ್ಪ ನಾಯ್ಕ ಸರ್ ಅವರು ಕೂಡ ನಮ್ಮ APMC ಎಲ್ಲ ಒಂದು ವರ್ತಕರ ಏನೇ ಕಾರ್ಯದೊಳಗೆ ಅವರು ಕೂಡ ತುಂಬ ಸಹಕಾರ ಇತ್ತು ಅವ್ರದ್ದು. ಹಿಂಗಾಗಿ ಅವರು ಕೂಡ ಇವತ್ತು ವೇದಿಕೆಗೆ ಆಹ್ವಾನ. ಆದಷ್ಟು ಎಲ್ಲ ವರ್ತಕ ಸಂಘದಿಂದ ಇಂಥ ಒಳ್ಳೆ ಕಾರ್ಯಕ್ರಮಗಳು ಹಮ್ಮಿಕೊಳ್ಳೋಣ. ಅಂದ್ರೆ ಈಗ ಏನಾಯ್ತು, ಬರೀ ನಾವು ವರ್ತಕ ಸಂಘ ಅಂದ್ರೆ ಬರೀ ನಮ್ಮದೊಳಗೆ ಸೀಮಿತ ಇರಬಾರ್ದು, ಸಮಾಜಕ್ಕೆ ಸ್ವಲ್ಪ ಏನ ಒಂದು ಕೊಡುಗೆ ಕೊಡ್ಬೇಕನ್ನೋ ಉದ್ದೇಶದಿಂದ ಇದೊಂದು ಮೊದಲನೇ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಜೊತೆಗೆ ಹಿಂದೆ ಕೂಡ ನಾವು ವರ್ತಕ ಸಂಘದಿಂದ ಒಂದು ಫ್ಲಡ್ ಆದಾಗ ನಾವು ಆ ಕಡೆ ಎಲ್ಲ ರೋಣ ಅಲ್ಲೆಲ್ಲ ಹೋಗಿ ಒಂದು ಬಸ್ ಪೂರ್ತಿ ತೊಗೊಂಡೋಗಿ ನಾವು ಬಟ್ಟಿ, ಆಹಾರ ಪದಾರ್ಥ ಎಲ್ಲ ಸಾಮಾನು ತೊಗೊಂಡೋಗಿ ಸುಮಾರು 1-1.5 ಲಕ್ಷ ರೂಪಾಯಿ ಖರ್ಚು ಮಾಡಿವಿ ನಾವು ವರ್ತಕ ಸಂಘದಿಂದ ಹಿಂದೆ. ಹಿಂಗಾಗಿ ಸಾಕಷ್ಟು ವರ್ತಕ ಸಂಘದಿಂದನೂ ಒಂದು ಸಮಾಜಮುಖಿಯಾಗಿ ವರ್ಕ್ ಮಾಡ್ತಾ ಇದ್ದೇವೆ. ಇದಕ್ಕೆಲ್ಲ ಜನರ ಪ್ರೋತ್ಸಾಹ ಕೂಡ, ಸಮಾಜ ಪ್ರೋತ್ಸಾಹನೂ ಮುಖ್ಯ. ಮತ್ತು ಇದ್ರ ಜೊತೆಗೆ ನಮ್ಮ ವರ್ತಕ ಸಂಘದಿಂದ ಎಲ್ಲ ಪದಾಧಿಕಾರಿಗಳು ಹಾಗೂ ವೀರಶೈವ ಸಮಾಜದ ತಾಲೂಕು ಮತ್ತು ನಗರ ಘಟಕದ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಮಸಲವಾಡ ಗ್ರಾಮದ ಎಲ್ಲ ಗ್ರಾಮಸ್ಥರಿಗೂ ಮತ್ತು ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾ ಜಿಲ್ಲಾ ಉಪಾಧ್ಯಕ್ಷ ಸತ್ಯಣ್ಣ ಅವರಿಗೂ ಮತ್ತು ಎಲ್ಲ ವೀರಶೈವ ಸಮಾಜ ಮುಖಂಡರಿಗೂ, ಮಸಲವಾಡದ ಗ್ರಾಮಸ್ಥರಿಗೆ ಎಲ್ಲರಿಗೂ ನನ್ನ ಧನ್ಯವಾದಗಳು.
ತಾಲೂಕು ಕೊಟ್ಟೇನೆ ಸರ್, ಕೊಟ್ಟೆ.
ವರ್ತಕರ ಸಂಘದ ಎಲ್ಲ ಪದಾಧಿಕಾರಿಗಳೇ ಹಾಗೂ ಅಖಿಲ ಭಾರತ ವೀರಶೈವ ಮಹಾಸಭಾದ ತಾಲೂಕು ಘಟಕದ ಮತ್ತು ನಗರ ಘಟಕದ ಎಲ್ಲ ಪದಾಧಿಕಾರಿಗಳೇ, ತಮ್ಮೆಲ್ಲರಿಗೂ ಕೂಡ ಶರಣು ಶರಣ. ವಿಶೇಷವಾಗಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಏನಿದೆ, ಬಹಳ ಅತ್ಯುತ್ತಮವಾದಂಥ ಕೆಲಸ. ಮೊಟ್ಟ ಮೊದಲನೇದಾಗಿ ಎರಡೂ ಸಂಘಗಳ ವೀರಶೈವ ಮಹಾಸಭಾದ ಪರವಾಗಿ ಲಕ್ಷ್ಮಿಯವರಿಗೆ ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ. ಈ ಸಂದರ್ಭದಲ್ಲಿ ಒಂದೇ ಒಂದು ಪ್ರತಿಭಾ ಪುರಸ್ಕಾರ ಮಾಡಲಿಕ್ಕೆ ಪ್ರಶಸ್ತಿಯನ್ನು ಪಡೆದಂಥ ಒಂದು ಮಗು ಇದೆ. ಮತ್ತು ನನಗಿಂತ ಎಲ್ಲರೂ ಬಹುತೇಕ ಹಿರಿಯರಿದ್ದೀರಿ, ನಿಮ್ಮನ್ನು ಕುರಿತು ಮಾತಾಡುವಂಥದ್ದೇನೂ ಇಲ್ಲ. ಆದರೆ ಒಂದಿಷ್ಟು ಸಲಹೆಗಳನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಅಖಿಲ ಭಾರತ ವೀರಶೈವ ಮಹಾಸಭಾದ ಸಂಸ್ಥಾಪಕರಾದಂಥ ಹಾನಗಲ್ಲ ಕುಮಾರಸ್ವಾಮಿಗಳು ಈ ಉತ್ತರ ಕರ್ನಾಟಕ ಭಾಗದ ಶೈಕ್ಷಣಿಕ ಕ್ರಾಂತಿ ಹರಿಕಾರ ಅಂತ ಹೇಳ್ತೀವಿ ನಾವು. ಇವತ್ತು ಉತ್ತರ ಕರ್ನಾಟಕ ಇಷ್ಟೆಲ್ಲ ನಾವು ವಿದ್ಯಾವಂತರಾಗಿದ್ದೇವೆ ಅಂತಂದರೆ ಆ ಹಾನಗಲ್ಲ ಕುಮಾರಸ್ವಾಮಿಗಳಿಗೆ ಸಲ್ತದೆ ಆ ಕೀರ್ತಿ ಅಂತ ಹೇಳಬೇಕು. ಅಂತಹ ತಾಲೂಕು ಘಟಕ ಮತ್ತು ವರ್ತಕರು ಸೇರಿ ಅವರು ಒಂದಿಷ್ಟು ಕುದುರೆ ಕಾರ್ಯವನ್ನು ಮಾಡಿದ್ದಾರೆ. ವಿಶೇಷವಾಗಿ ನಮ್ಮ ತಾಲೂಕಿನ ಬಗ್ಗೆ ಒಬ್ಬ 30-34 ವರ್ಷ ಹಡಗಲಿ ತಾಲೂಕಿನಲ್ಲಿ ನಾನೊಬ್ಬ ಪ್ರಾಧ್ಯಾಪಕನಾಗಿ ಕೆಲಸ ಮಾಡಿದ್ದೇನೆ. ಬಹಳಷ್ಟು ಮಕ್ಕಳ ನಾಡಿ ಮಿಡಿತ, ಅಂತರಾತ್ಮ, ಅವರ ಪರಿಸ್ಥಿತಿಗಳು, ಸ್ಥಿತಿಗತಿಗಳು ಅಂಥೇಳಿ ಏನಿದೆ ಅಂಥೇಳಿ ನನಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಪ್ರತಿ ವರ್ಷ 700-800 ವಿದ್ಯಾರ್ಥಿಗಳನ್ನ ಅಡ್ಮಿಷನ್ ಮಾಡ್ಕೊತೀನಿ ನಾನು. ಮಾಡ್ಕೊಂಡಾಗ ಯಾವ ಮಕ್ಕಳು ಎಲ್ಲಿಂದ ದುಡ್ಡು ತರ್ತಾರೆ, ಎಷ್ಟು ಕಷ್ಟ ಇರ್ತದೆ, ಪಾಲಕರು ಎಷ್ಟು ಕಷ್ಟಪಡ್ತಾ ಇರ್ತಾರೆ ಅನ್ನೋದನ್ನು ವೈಯಕ್ತಿಕವಾಗಿ ನಾನು ನೋಡಿದ್ದೇನೆ. ಹಾಗಾಗಿ ಬಹಳಷ್ಟು ನನ್ನ ಸ್ನೇಹಿತರಲ್ಲಿ ಮತ್ತು ನನ್ನ ವರ್ತಕರು ಭಾಳ ಸ್ನೇಹಿತರಿದ್ದಾರೆ. ಅನೇಕ ಸ್ನೇಹಿತರಲ್ಲಿ, ಬಂಧುಗಳಲ್ಲಿ ಭಾಳ ಸನ್ನಿವೇಶಗಳಿಗೆ ನನಗೆ ದುಡ್ಡು ಕೊಡ್ರಿ, ಆ ಮಕ್ಕಳಿಗೆ ಸಹಾಯ ಮಾಡ್ತೀವಿ, ಫ್ರೀ ಅಡ್ಮಿಷನ್ ಮಾಡಿಸ್ತೀವಿ. ವರ್ಷಕ್ಕೆ ನನ್ನ ಈ ಒಂದು ಸಂದರ್ಭ ಅಷ್ಟೇ 3-4 ಹುಡುಗರಿಗೆ ಫ್ರೀ ಅಡ್ಮಿಷನ್ ಮಾಡಿಸ್ತೀನಿ. ನನ್ನ ಸಾಕಷ್ಟು ಸ್ನೇಹಿತರು ಬಟ್ಟೆ ಕೊಡಿಸ್ತಾರೆ, ಬಹಳಷ್ಟು ಸಹಾಯ ಮಾಡ್ತಾರೆ. ಯಾಕಂತಂದರೆ ಇಲ್ಲಿ ಬಹಳಷ್ಟು ಮಧ್ಯಮ, ಕೆಳ ಮಧ್ಯಮ ವರ್ಗದ ವಿದ್ಯಾರ್ಥಿಗಳು ಬಹಳ ಜಾಣರಿದ್ದಾರೆ ನಮ್ಮ ತಾಲೂಕಲ್ಲಿ. ನೋಡ್ರಿ, ಒಂದು ಹಗರೂರದ ಒಂದು ಪುಟ್ಟ ಗ್ರಾಮದಿಂದ ಒಂದು ಮಗು ರಾಜ್ಯಕ್ಕೆ 621 ಮಾರ್ಕ್ಸ್ ತಗೊಳ್ತದೆ ಅಂತಂದರೆ ನಮ್ಮೆಲ್ಲ ಹೆಮ್ಮೆ, ಬಹಳಷ್ಟು ಹೆಮ್ಮೆ ಪಡುವಂಥ ವಿಚಾರ ಇದು. ಯಾಕಂತಂದರೆ ನಾವು ರ್ಯಾಂಕ್ ಎಲ್ಲಿ ಬರ್ತವೆ, 600 300 ಮಾರ್ಕ್ಸ್ ಎಲ್ಲಿ ತಗೊಳ್ತಾರೆ ಅಂತಂದರೆ Saint Joseph, Saint Philomena, Bishop Cotton ಅಂತಕ್ಕಂಥ ಸ್ಕೂಲಲ್ಲೇ ಮಕ್ಕಳು ಮಾರ್ಕ್ಸ್ ತಗೊಳ್ತಾರೆ ಅಂತೇಳಿ ಅನ್ಕೊಂಡಿರ್ತೀವಿ ನಾವು. ಆದರೆ ನಮ್ಮ ಮಕ್ಕಳು ಎಷ್ಟು ಜಾಣರಿದ್ದಾರೆ ಅಂತಂದರೆ, ನಮ್ಮ ಪದವಿ ಪೂರ್ವ ಕಾಲೇಜಲ್ಲಿ ಒಬ್ಬ ವಿದ್ಯಾರ್ಥಿ 600ಕ್ಕೆ 595 ಅಂಕ ಪಡೆದುಕೊಂಡಿದ್ದಾರೆ. ಎಲ್ಲ ಹಿಂದಿ 3 ಮಾರ್ಕ್ಸ್ ಕಡಿಮೆ ಬಂದರೆ, ಕನ್ನಡ 1 ಮಾರ್ಕ್ಸ್ ಕಡಿಮೆ ಬಂದರೆ. ನಮ್ಮ ಮಕ್ಳು ಏನು ಓದ್ತಾರೆ, ಹಳ್ಳಿ ಹುಡುಗರು ಏನು ಓದ್ತಾರೆ ಅಂತೇಳಿ ಬಹಳ ಹೈಲಿ ಪೊಟೆನ್ಷಿಯಲ್ ನಮ್ಮ ಮಕ್ಕಳು ಇರ್ತಾರೆ. ನಾನು ಒಂದು ಎರಡು ಮೂರು ಉದಾಹರಣೆ, ತಿಪ್ಪಾಪುರದಲ್ಲಿ, ನಮ್ಮ ಪಕ್ಕದ ಗ್ರಾಮ ತಿಪ್ಪಾಪುರದಲ್ಲಿ ಒಬ್ಬ ವಿದ್ಯಾರ್ಥಿ ವಿಕಾಸ್ ದಿನನಿತ್ಯ ಪ್ರಜಾವಾಣಿ ಪೇಪರ್ ಹಾಕಿ ಅವನು ಕಾಲೇಜಿಗೆ ಬರ್ತಾ ಇದ್ದ. ಒಂದಿನ ನಮ್ಮ ಮನೆ ಪೇಪರ್ ಹಾಕಕ್ ಬಂದ, ಏನು ಅಂತ, ಹಿಂಗೆ ಸರ್ ನಾನು ಪೇಪರ್ ಹಾಕಿ ಕಾಲೇಜಿಗೆ ಬರ್ತೇನೆ ಅಂತ. 3 ವರ್ಷ ಅವ್ರಿಗೆ ಅಡ್ಮಿಷನ್ ಮಾಡಿಸಿದ್ವಿ, ಅವ್ರಿಗೆಲ್ಲ ಸಪೋರ್ಟ್ ಮಾಡಿದ್ವಿ. ಇಡೀ ಬಳ್ಳಾರಿ ವಿಶ್ವವಿದ್ಯಾಲಯಕ್ಕೆ ಫಸ್ಟ್ ರ್ಯಾಂಕ್ ಬಂದ ಹುಡುಗ. ಬಹಳ ಹೆಮ್ಮೆ ವಿಚಾರ ಇದು. ಒಂದು ಪುಟ್ಟ ಗ್ರಾಮ, ಇಡೀ 120 ಕಾಲೇಜುಗಳು ಬಳ್ಳಾರಿ ವಿಶ್ವವಿದ್ಯಾಲಯದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕಾಲೇಜುಗಳು ಅಂದ್ರೆ 120 ಕಾಲೇಜುಗಳು ಸತತವಾಗಿ ನಮ್ಮ ಕಾಲೇಜಿನಿಂದ ಪ್ರತಿ ವರ್ಷ ಒಂದೊಂದು ರ್ಯಾಂಕ್, ಪ್ರತಿ ವರ್ಷ ಮೊದಲೇ ರ್ಯಾಂಕ್ ನಮ್ಮದೇ, ನಮ್ಮ ಕಾಲೇಜಿನ 3 ವರ್ಷ ಈಗ ದೀಪಾಶ್ರೀ ಅಂತೇಳಿ ಒಂದು ತಾಂಡ್ಯದ ಹುಡುಗಿ ಕಳೆದ ವರ್ಷ ರ್ಯಾಂಕ್ ಬಂತು. ಸೊ ಇದೆಲ್ಲ ಯಾಕೆ ಸಾಧ್ಯ ಆಗ್ತದೆ ಅಂತಂದ್ರೆ ಆ ಮಕ್ಕಳಲ್ಲಿರ್ತಕ್ಕಂಥ ಓದಿನ ಬಗ್ಗೆ ಇರುವಂಥ ಕಾಳಜಿ. ನಮ್ಮ ಮಕ್ಕಳು ಬಹಳ ಚಂದ ಓದ್ತಾರೆ ಮತ್ತು ಅದಕ್ಕೆ ಪೂರಕವಾಗಿ ನಮ್ಮ ಪಾಲಕರು ಕೂಡ ಬಹಳ ಸಪೋರ್ಟ್ ಮಾಡ್ತಾರೆ. ನಿಜವಾಗ್ಲೂ ಒಂದು ಮಗು ಬಹಳ ಉತ್ತಮವಾದ ಸಾಧನೆ ಅಥವಾ ವಿದ್ಯಾರ್ಥಿಗಲ್ಲ, ಸಮಾಜಕ್ಕೆ ಇರ್ತದೆ. ಯಾಕಂದ್ರೆ ಇವೆಲ್ಲ ಇಂಥ.
ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾದ ತಾಲೂಕಾ ಕಾರ್ಯದರ್ಶಿ ಮತ್ತು ಕಾರ್ಯಕಾರಿ ಸಮಿತಿ ಸದಸ್ಯರೇ ಮತ್ತು ನಗರ ಘಟಕದ ಅಧ್ಯಕ್ಷರಾದ ಉಮೇಶ್ ಅವರೇ ಮತ್ತು ಕಾರ್ಯದರ್ಶಿ ಅವರೇ ಮತ್ತು ಇತರೆ ಕಾರ್ಯಕಾರಿ ಸಮಿತಿ ಸದಸ್ಯರೇ ಮತ್ತು APMC ಕಾರ್ಯದರ್ಶಿ ತಿಮ್ಮಪ್ಪನವರೇ, ಈಗಾಗಲೇ SS ಪಾಟೀಲ್ ಹೇಳಿರುವಂತೆ ಹಿಂದೆ ಒಂದಾನೊಂದು ಕಾಲದಲ್ಲಿ ವಿದ್ಯೆ ಅಂತಕ್ಕಂಥದ್ದು ಬಡವರಿಗೆ ನೀಸಲಾರದಂಥ ಒಂದು ಪರಿಸ್ಥಿತಿಯಲ್ಲಿ ನಮಗೆಲ್ಲ ಗೊತ್ತಿರುವಂತೆ ಈಗೆಲ್ಲ ಪ್ರೈವೇಟ್ ಕಾಲೇಜಸ್ಸು, ಪ್ರೈವೇಟ್ ಹೈಸ್ಕೂಲು ಇಲ್ಲಿ ಓದ್ಲಿಕ್ಕೆ ಅವಕಾಶ ಅಂತ ಇರ್ತಕ್ಕಂಥ ಕಾಲ ಈಗಿದೆ. ನಾವೆಲ್ಲ ಓದಬೇಕಾದ್ರೂ ಕೂಡ ಬಹಳ ಕಡು ಬಡತನದಲ್ಲಿ ಓದ್ಕೊಂಡು ಸರ್ಕಾರಿ ಶಾಲೆಯಲ್ಲೇ ಓದ್ಕೊಂಡು ನಾವು ಈ ಮಟ್ಟಕ್ಕೆ ಬರಬೇಕಾದ್ರೆ ಈ ಮಗು ಏನೀಗ ನಾವು ಇವು ಪ್ರತಿಭಾ ಪುರಸ್ಕಾರ ಮಾಡ್ತಿದ್ವಿ, ಆ ಲಕ್ಷ್ಮಿಗೆ ನಾವು ಹ್ಯಾಟ್ಸಪ್ ಹೇಳಬೇಕು. ಯಾಕಂದರೆ ಸರಸ್ವತಿ ಅಂತಕ್ಕಂಥದ್ದು ಯಾರು ಸೊತ್ತಲ್ಲ. ದುಡ್ಡು ಇರ್ಬೋದು, ನಾವು ಹಣ ಗಳಿಸ್ಬೋದು, ಹಣ ಕಳಿಬೋದು, ಆಸ್ತಿ ಗಳಿಸ್ಬೋದು, ಆಸ್ತಿ ಕಳಿಸ್ಬೋದು. ಆದರೆ ಆ ಒಂದು ಸರಿ ವಿದ್ಯೆ ಅಲ್ಲಿ ಅವ್ರ ತಲ್ಲೀನಾಗಿ ಆ ಸರಸ್ವತಿ ಆಶೀರ್ವಾದವನ್ನು ತೆಗೆದುಕೊಂಡ್ರೆ ಯಾರು ಕಳುವು ಮಾಡ್ತಾ ಇರ್ತಕ್ಕಂಥ ವಸ್ತು ಅಂದರೆ ವಿದ್ಯೆ. ಈಗ ಏನು ನಾವು ಸನ್ಮಾನ ಮಾಡಿದ್ವಲ್ಲ, ಅವ್ರಿಗೆ ಪೂರ್ತಿ ಅವ್ರ ಕಷ್ಟಕ್ಕೆ ಸ್ಪಂದಿಸ್ತಕ್ಕಂಥದ್ದು ಆಗದೇ ಇದ್ರು ಕೂಡ ಆ ಮಗುವಿನ ಮೇಲೆ ಒಂದು ಭಾರ. ನಮ್ಮ ಕೈಲಾದ ಸಹಾಯ ಮಾಡಿದ್ರೆ ಮುಂದೆ ಇವತ್ತು ನೀವು ದುಡ್ಡು ಕೊಟ್ಟರೆ ಉಳಿಯೋದಿಲ್ಲ. ಅವ್ರಿಗೆ ಸನ್ಮಾನ ಮಾಡಿ ನಾವು ಪ್ರೋತ್ಸಾಹ ಕೊಟ್ರೆ ಅವ್ರ ಮುಂದೆ ಅತ್ಯುನ್ನತ ಶ್ರೇಣಿ ಹೋಗಿ ಮುಂದೆ ಅವರು ಯಾವ ಹುದ್ದೆ ಅಲಂಕರಿಸ್ತಾರೆ ಗೊತ್ತಿಲ್ಲ.
ಹೌದು ಸರ್.
ಅವಾಗ ಕೂಡ ಯಾರು ಅವರಿಗೆ ಸಹಾಯ ಮಾಡಿರ್ತಾರ ಅವ್ರು ನೆನೆಸ್ತಾರೆ.
ನೆನೆಸ್ಕೊಳ್ತಾರೆ.
ನಿಮ್ಗೆ ಗೊತ್ತಿರುವರು ಎಷ್ಟೋ ಹಸು ಇರ್ತಕ್ಕಂಥ ವ್ಯಕ್ತಿಗೆ ನಾವು ಏನಾದ್ರು ಊಟ ಹಾಕಿದ್ರೆ ಆತ ನೆನೆಸ್ತಾನ. ಅದೇ ನಾವು ಹೊಟ್ಟೆ ತುಂಬಿದವ್ರಿಗೆ ಊಟ ಹಾಕಿದ್ರೆ ನೆನೆಸಲ್ಲಿ ಬಂದು ಉಂಡು ಹೋಗ್ಬಿಡ್ತಾನೆ. ಆದ್ರಿಂದ ಇಂಥ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಈಗೇನು ಈ ಸರಿ ಮೊದಲು ನನಗೆ ಗೊತ್ತಿರುವಂತ ಮೊದಲನೇ ಸರಿ ಕಾಣ್ತೀವಿ. ವರ್ತಕರ ಸಂಘದವರಿಗೆ ನನ್ನ ವೈಯಕ್ತಿಕವಾಗಿ ಮತ್ತು ಅಖಿಲ ಭಾರತೀಯ ತಾಲೂಕು ಮತ್ತು ನಗರ ಘಟಕದಿಂದ ಕೂಡ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದ ಹೇಳ್ತೇನೆ.
ಆ್ಯಂಡ್ ನಾನು ಈಗ ನಮ್ಮ ಸ್ಕೂಲ್ನಲ್ಲಿ 10th standard ಚೆನ್ನಾಗಿ ಓದ್ಬಿಟ್ಟು 625 ಮಾರ್ಕ್ಸ್ ತಗೊಂಡು ತಾಲೂಕ್ನಲ್ಲಿ ಫಸ್ಟ್ ರ್ಯಾಂಕ್ ಬಂದಿರೋದಕ್ಕೆ ಫಸ್ಟ್ ಆಫ್ ಆಲ್ ನಾನು thanks ಹೇಳಬೇಕಾಗಿರೋದು ನನ್ನ ಪೇರೆಂಟ್ಸ್ಗೋಸ್ಕರ.
ಸೊ ಅವ್ರು ನನಗೆ ಈ ಎಜುಕೇಶನ್ ತಗೊಳಕ್ಕೆ ಒಂದು ಅಪರ್ಚುನಿಟಿ ಕೊಟ್ಟಿದ್ದಾರೆ. ಅದನ್ನ ನಾನು ಯೂಸ್ ಮಾಡಿಕೊಂಡು ಇವಾಗ ಇಲ್ಲಿ ನಿಮ್ಮೆಲ್ಲರ ಮುಂದೆ ನಿಂತ್ಕೊಂಡು ಮಾತಾಡ್ತಾ ಇದ್ದೇನೆ. ಆ್ಯಂಡ್ ನೆಕ್ಸ್ಟ್ ನಾನು ಈ ಗೋಲ್ ಅಚೀವ್ ಮಾಡೋದಕ್ಕೆ ನನಗೆ ಹೆಲ್ಪ್ ಮಾಡಿರ್ತಕ್ಕಂಥ ನನ್ನ ಟೀಚರ್ಸ್ ಆಗಿರ್ಬೋದು, ನಮ್ಮ ಸ್ಕೂಲಿನ ಸೆಕ್ರೆಟರಿ ಆಗಿರ್ತಕ್ಕಂತಹ ಮಂಜುನಾಥ್ ಸರ್ ಮತ್ತು ಕೊಟ್ರೇಶ್ ಸರ್, ಇವರೆಲ್ಲ ನಂಗೆ ತುಂಬಾನೇ ಹೆಲ್ಪ್ ಮಾಡಿದ್ದಾರೆ. ಫಸ್ಟ್ ನನ್ಗೆ ಯಾವತ್ತೂ ಮೈಂಡಲ್ಲಿ ಇದ್ದಿದ್ದಿಲ್ಲ ಈ ರೀತಿ ನಾನು ಅಚೀವ್ ಮಾಡ್ಬೋದು ಅಂತ. ಬಟ್ ನನ್ನ ಕೆಪಾಸಿಟಿನ ಕಂಡಿಟ್ಬಿಟ್ಟು ನಾನು ಮಾಡೋಕ್ಕಾಗುತ್ತೆ ಅಂತ ನಂಗೆ ಎಂಕರೇಜ್ಮೆಂಟ್ ಕೊಟ್ಟಿದ್ದಾರೆ. ಯಾವುದೇ ರೀತಿಯಾಗಿ ನಂಗೆ ಸ್ಟಡಿನಲ್ಲಿ ಸಪೋರ್ಟ್ ಮಾಡಿದ್ದಾರೆ. ಮತ್ತು ನನ್ನ ಪೇರೆಂಟ್ಸ್ ಕೂಡ ನಾನು ಏನು ಮಾಡ್ತೀನಿ ಅಂದ್ರೂ ಕೂಡ ಯಾವತ್ತೂ ಇಲ್ಲ ಅಂತ ಅಂದಿಲ್ಲ ಸ್ಟಡೀಸ್ನಲ್ಲಿ. So I am very thankful for them and for my teachers also. And ಇಲ್ಲಿ ನನಗೆ ಈ ತಾಲೂಕ್ ಲೆವೆಲಲ್ಲಿ ನಾನು ಫಸ್ಟ್ ರ್ಯಾಂಕ್ ತೊಗೊಂಡಿರೋದನ್ನ ಇಲ್ಲಿ ಗುರುತಿಸ್ಬಿಟ್ಟು ನನಗೆ ಮುಂದೆ ಸ್ಟಡಿ ಎಂಕರೇಜ್ ಮಾಡ್ತಕ್ಕಂತಹ ನಿಮ್ಮೆಲ್ಲರಿಗೂ ಕೂಡ ನಾನು ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಒಂದು ಎಂಕರೇಜ್ಮೆಂಟ್ ಆಗಿರಲಿ, ನೀವು ಮಾಡ್ತಕ್ಕಂಥ ಹೆಲ್ಪ್ ಆಗಿರಲಿ, ನಾನು ಯಾವತ್ತೂ ವೇಸ್ಟ್ ಆಗಕ್ಕೆ ಬಿಡೋದಿಲ್ಲ. I swear, ನಾನು ಒಂದು ಅಚೀವ್ ಮಾಡಿ ನಮ್ಮ ತಾಲೂಕಿಗಾಗಿರಲಿ ನಿಮ್ಮೆಲ್ಲರಿಗೂ ಹೆಮ್ಮೆ ಬರೋ ರೀತಿ ನಾನು ಮಾಡೇ ಮಾಡ್ತೇನೆ.
Very good, very good sir.
So ನಾನು ಆಲ್ರೆಡಿ ಹೇಳಿದ್ದೆ IAS officer ಆಗಬೇಕು ಅಂತ. ಸೊ ಎಲ್ಲರದು ಒಂದು ಗೋಲ್ ಏನಿರುತ್ತೆ ಅಂತ ಅಂದರೆ ಜಸ್ಟ್ ಅವ್ರ ಲೈಫ್ ಬಗ್ಗೆ ಅವ್ರು ಯೋಚನೆ ಮಾಡ್ತಿರ್ತಾರೆ. ಸೊ ನಾನು IAS ಆಗಬೇಕಾಗಿರೋದು ನನ್ನ ಕಂಟ್ರಿಗೋಸ್ಕರ. ಯಾಕಂದರೆ ನಮ್ಮ ಕಂಟ್ರಿ ಈಗ ನಮ್ಮ ಸೊಸೈಟಿ ಆಗಿರಲಿ ನಂಗೆ ಇಷ್ಟಕ್ಕೊಂದೆಲ್ಲ ಕೊಟ್ಟಿದೆ ಅಂದಮೇಲೆ ಸೊ ನಾನೊಂದು ರಿಪೇ ಮಾಡಲೇಬೇಕು.
Very good.
ಅದು ನನ್ನ ಡ್ಯೂಟಿ ಆಗಿರೋದ್ರಿಂದ ನಾನೊಂದು IAS officer ಆಗಿ ನಮ್ಮ ದೇಶದ ಅಡ್ಮಿನಿಸ್ಟ್ರೇಷನ್ ಆಗಿರಲಿ ಅದನ್ನು ನಾನು ತುಂಬಾನೇ ಚೆನ್ನಾಗಿ ನೋಡ್ಕೋತೇನೆ ಅಂತಾನು ಕೂಡ ಹೇಳ್ತೇನೆ. ನಮ್ಮ ಮೋದಿಜಿ ಹೇಳಿದ್ದಾರೆ ವಿಶ್ವಗುರು ಅಂತ. ಸೊ ಅದನ್ನ ಬರೀ ಹೇಳೋದಷ್ಟೇ ಅಲ್ಲ, ನಮ್ಮ ಡ್ಯೂಟಿ ಅದು, ನಾವು ಅದನ್ನ ನಿಜ ಮಾಡ್ಬೇಕು ಅನ್ನೋದನ್ನ. So I swear I will do it and thank you everyone.